ಹೋಯ್, ಈ ಕಡೆ ಮತ್ತೆ ಸಖತ್ತ ಕಾಣುತ್ತೆ. ಅಲ್ಲಿಂದ ಎದುರು ಬಿಸಿಲಲ್ವಾ ಅದಕ್ಕೆ. ಬಂದೆ ಬಂದೆ, ಒಂದು ನಿಮಿಷ ಬಂದೆ. ಇಲ್ಲೇ ನಿಂತ್ಕೊಳ್ಳಿ, ಈ ಕಡೆ ಈ ಕಡೆ ಹಂಗೆ ನಿಂತ್ಕೊಳ್ಳಿ. ನಿಮ್ಮ ಹೆಸರು?
ದೇವರಾಜು ಸರ್.
ದೇವರಾಜ್. ಯಾವ ಊರು?
ಬರ್ಕ, ಕೊರಟಗೆರೆ ಹತ್ರ ಬರ್ಕ.
ಬರ್ಕಾ. ಏ ಒಂದು ವಿಡಿಯೋ ಮಾಡಿದ್ದೀವಿ ನಿಮ್ಮದು.
ಹೌದು ಸರ್, ಮಾಡೋದು.
ಹೌದು, ದೇವರಾಜ್ ಅಂತಲ್ಲ.
ಹೌದು ಸರ್.
ಎಷ್ಟು ಹೇಳ್ತೀರಿ ಬೆಲೆ?
ಸರ್ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತು. ಅಲ್ಲೋ?
ಎರಡಲ್ಲಿ.
ಎರಡು ಅಲ್ಲು. ಇದು ಹಾಲಲ್ಲ.
ಇನ್ನು ಹಾಲಲ್ಲಿ.
ಎಷ್ಟು? ಒಂದು ಇಪ್ಪತ್ತು ಹೇಳ್ತೀರಾ? ಏನೇನು ತಿಂಡಿ ಕೊಡ್ತೀರಾ?
ಸರ್ ನಾನು ಬರೀ ಚಕ್ಕೆ ಬೂಸನು ಇದು ಧನಲಕ್ಷ್ಮಿ ಅಷ್ಟೇ ಕೊಡೋದು, ಇನ್ನೇನು ಕೊಡಲ್ಲ ಸರ್.
ಹಾಂ, ನೀವು ಫೇಮಸ್ ಅಲ್ವಾ ಬರ್ಕದಲ್ಲಿ?
ಹೌದು ಸರ್.
ಹಾಂ, ಎಲ್ಲ ಹೇಳ್ತಾರೆ.
ಹೌದು ಸರ್.
ನಂಬರ್ ಹೇಳಿ.
ಒಂಬತ್ತು ಹದಿನಾರು ನಾಲ್ಕು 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 ಒಂದು ಒಂದು ಎರಡು ಎರಡು.
ಹಾಂ ಹಾಂ ಹಾಂ, ಎರಡು ಎರಡು. ಇದು?
ಒಂದು ಮೂವತ್ತು ಹೇಳ್ತೀನಿ ಸರ್.
ಹಾಂ, ಅದು
ಒಂದು ಮೂವತ್ತು. ಅದು ಒಂದು ಇಪ್ಪತ್ತು.
ಇದೇ ಒಂದು ಮೂವತ್ತು, ಅದು ಒಂದು ಇಪ್ಪತ್ತೇನು?
ಇದು ಹಾಲಲ್ಲಿ.
ಹೌದಾ? ಅದು ಎರಡಲ್ಲಿ.
ಎರಡಲ್ಲ.
ಅದೊಂಚೂರು ಇದು ಕಲರ್ ಎಲ್ಲ ಏಜ್ ಆಗಿದೆ.
ಏಜಲ್ಲ, ಏಜ್ ಆಯ್ತು ಅದಕ್ಕೆ, ಇನ್ನೂ ಐದು ಕೆ ಜಿ ಇಲ್ಲ.
ಹಾಂ, ಕರೆಕ್ಟ್, ಚೆನ್ನಾಗಿತ್ತು ಅದು. ಒಂದು ಮೂವತ್ತು ಹೇಳ್ತೀರಾ?
ಹೌದು ಸರ್.
Ravindra Kannada Channel. ನಿಮ್ಮ ಊರಿಲ್ವಾ?
ಸರ್ ಇದೇ ಬನ್ನಿ, ಸಕ್ಕತ್ತಾಗಿದೆ ನಮ್ಮದು.
ಎಲ್ಲಿ?
ಇಲ್ಲೇ
ಹಾಂ, ಬರ್ತೀನಿ, ಇಲ್ಲೇ ಇರಿ, ಒಂದು ಇವು ಮಾಡ್ಕೊಂಬರ್ತೀನಿ.
ಅಣ್ಣೇ ನಮಸ್ಕಾರ.
ನಮಸ್ಕಾರ. ಯಾವೂರು?
ಇಲ್ಲೇ ಕೆ ಪಾಲ್ಸಂದ್ರ.
ಕೆ ಪಾಲ್ಸಂದ್ರ.
ಹಾಂ, ಇಲ್ಲೇ ತುಮಕೂರು ತಾಲೂಕು ಗೂಳೂರು ಹೋಬ್ಳಿ, ಇಲ್ಲೇ ಕೆ ಪಾಲ್ಸಂದ್ರ.
ಎಲ್ಲಿ ಹೇಳಿ? ಗೂಳೂರು ಹೋಬ್ಳಿ. ಹಾಂ ಸರಿ. ಏನು ಹೊಸ್ದಾಗಿ ಕಟ್ಟಿದ್ದೀರಾ?
ಹ್ಞೂ, ಹೊಸ್ದಾಗಿ ಕಟ್ಟಿದ್ದೀವಿ.
ಇದೇ ಫಸ್ಟ್ ಟೈಮಾ?
ಇಲ್ಲ, ಯಾಮಾಂದ್ರಿಂದಲೂ ಕಟ್ತಾ ಇದ್ದೀನಿ ವರಿನ.
ಹಾಂ, ಹೌದಾ?
ಹಾಂ ಹಾಂ, ಈಗಿನ್ನ ಹಾಂ ಅಲ್ಲಿ ಮಾಡಿಲ್ಲ.
ಇನ್ನೂ ಓರಿ ಇವಾಗಲೇ ಕಟ್ತಾ ಇದ್ದೀರಾ ನಾನು. ಹಾಂ, ಎಷ್ಟಲ್ಲಿ ಇವು?
ಹದಿನೆಂಟು ಹದಿನೆಂಟು ತಿಂಗಳು ಕರ.
ಹದಿನೆಂಟು ತಿಂಗಳು. ಹ್ಞೂ, ಎಷ್ಟು ಹೇಳ್ತೀರಾ ಬೆಲೆ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಅಡ್ರೆಸ್ ಹೇಳಿ ಕರೆಕ್ಟಾಗಿ.
ತುಮಕೂರು ತಾ ಕೆ ತುಮಕೂರು ತಾಲೂಕು ಗೂಳೂರು ಹೋಬ್ಳಿ ಕೆ ಪಾಲ್ಸಂದ್ರ.
ಕೆ ಪಾಲ್ಸಂದ್ರ. ಹ್ಞೂ, ನಂಬರು?
ನಂಬರು
Seven zero triple two zero one six eight six.
ಹ್ಞೂ ಹ್ಞೂ ಹತ್ರಕ್ಕೆ ಬರ್ಬೇಕು.
ಇಲ್ಲಿ ಬರ.
Seven zero triple two zero one six eight six.
ಹಾಂ ಹ್ಞೂ ನಿಮ್ಮ ಹೆಸರು?
ಲೋಕೇಶ್ ಅಂತ.
ಲೋಕೇಶ್. ಸರಿ.
ಯಾವ ಯಾವ ಚಾನಲ್?
Ravindra Kannada Channel ಅಂತ.
ನಮ್ಮೊಂದು
ಎಲ್ಲಿ? ಹಾಂ, ಮಾಡೋಣ ಮಾಡೋಣ.
ಚೋಳೂರು. ಹೌದು,
ಹಾಂ, ಚೋಳೂರು.
ಅಣ್ಣ, ಏನೋ I D?
ಹಾಂ, YouTube channel Ravindra Kannada channel.
ಯಾವುದು?
ಇವತ್ತೇ ಬಿಟ್ಬಿಡ್ತೀರಲ್ಲ?
ಹಾಂ ಹಾಂ, ರಾತ್ರಿಗೆ ಇಲ್ಲ ಬೆಳಿಗ್ಗೆ.
ಹಾಂ.
ನಡೀರಿ ನಿಮ್ಮ. ಇವ ಇವೆಲ್ಲನಾ?
ಹಾಂ, ಎರಡು.
ಏ ಬರ್ರಿ ಮೀಸೆ ಅಲ್ಲಿಗೆ.
ಇವ್ಯಾರೋ ಇವು? ಬಂದು ಬನ್ನಿ ನೀವೇ.
ಏ ನೀವು ಬರ್ರ ಯಾವ
ಏ ಅವ್ರೇನು ನಾಚಿಕೆ ಪಟ್ಕಂತವ್ರು, ಬರ್ರಿ.
ಇಲ್ಲ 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 ಇಲ್ಲ, ಹೇಳಿ ಮಗ
ಇನ್ನತ್ರಕ್ಕೆ ಬನ್ನಿ,
ಯಾರ ಮಗ
ಏನ್ರಿ
ಹಿಡ್ಕೊಳ್ರಿ ಹೋರಿ.
ಅಂತ ಹೇಳು, ನಂಬರ್ ಹೇಳು.
ನಿಮ್ಮ ಹೆಸರು?
ಮೀಸೆ ಕುಮಾರಣ್ಣ ಅಂತ,
ಮೀಸೆ ಕುಮಾರಣ್ಣ. ಯಾವೂರು?
ಚೇಳೂರು, ಚೇಳೂರು ಪಕ್ಕ ತೊಳಕಪ್ಪ.
ಚೋಳೂರು. ಹೌದಾ? ಚೋಳೂರು ಜಾತ್ರೆ ನಡೆಯುತ್ತಲ್ಲ?
ಹಾಂ ರೀ.
ಹಾಂ. ಎಷ್ಟಲ್ಲಿದ್ದಾವೆ ಇವು?
ಇವು ಒಂದು ಎರಡಲ್ಲಾಗೈತಿ, ಒಂದು ಎಲ್ಲಾಗಿಲ್ಲ.
ಒಂದಲ್ಲ ಆಗಿಲ್ಲ. ಬೆಲೆ ಎಷ್ಟು?
ಬೆಲೆ ಎರಡು ಮೂವತ್ತು.
ಎರಡು ಮೂವತ್ತು. ಇದೊಂದೇ ಜೊತೆನಾ?
ಇಲ್ಲ, ಅವು ಒಂದು ಜೊತೆ ಕರುಗಳು, ಅವು ಇನ್ನೂ ಅಲ್ಲಾಗಿಲ್ಲ,
ಹಾಂ, ಇವೆಲ್ಲ ಆಗಿಲ್ಲ. ಹ್ಞೂ.
ಇನ್ನೂ ಅಲ್ಲಾಗಿಲ್ಲ.
ಇವೆಷ್ಟು ಹೇಳ್ತೀರಾ?
ಇವು ಎರಡು ನಲ್ವತ್ತು.
ಎರಡು ನಲ್ವತ್ತು. ಇಷ್ಟಿಷ್ಟು ಕರುಗಳೇ ಇಷ್ಟಿಷ್ಟು ರೇಟ್ ಹೇಳ್ಬಿಟ್ರೆ ಹೆಂಗೆ?
ಹಾಂ, ನಾವು ಸಾಕಿರೋದು ಕೊಡಲ್ಲ ಅವರು.
ಹಾಂ ಹಾಂ, ಏನೇನು ಹಾಕಿ ಸಾಕಿದ್ದೀರಾ?
ಹಾಂ, ನಾವು ಹಿಂಡಿ ಬೂಸ ಎಲ್ಲ ಹಾಕಿ ಸಾಕಿದ್ವಿ.
ಹಾಂ, ಹೌದಾ? ಹ್ಞೂ, ಸರಿ ಆಯಿತು. ನಿಮ್ಮ ನಂಬರ್ ಇಲ್ವಾ?
ಹೇಳಪ್ಪ.
ಹೇಳಪ್ಪ ನಂಬರ್.
Seven four triple one four two zero six three.
ಹಾಂ ಹಾಂ ಹಾಂ. ನಿಮ್ಮ ತಂದೆನಾ ಅವರು?
ಹಾಂ, ನಮಸ್ತೆ.
ಹ್ಞೂ, ಸರಿ. ಇಷ್ಟೇನಾ? ಎಲ್ಲಣ್ಣ ನಿಮ್ಮವು? ಹಾಂ ಹಾಂ, Ravindra Kannada Channel ಅಂತ ಯೂಟ್ಯೂಬ್.
ಅಲ್ಲ, ಇದು ಇನ್ಸ್ಟಾಗ್ರಾಮ್ ಅಲ್ವಾ?
ಇಲ್ಲ ಇಲ್ಲ, ಯೂಟ್ಯೂಬ್ ಚಾನಲ್.
ಯೂಟ್ಯೂಬಾ?
ಎಲ್ಲಿ ನಿಮ್ಮದು?
ಸರ್ ನಮ್ದು ಅಲ್ಲಿದೆ
ಹಾಂ, ನಡೀರಿ ನಡೀರಿ. ಎಷ್ಟು ಜೊತೆ ಇದ್ದಾವೆ?
ಸರ್. ನಮ್ಮವು ಒಂದು ಮೂರು ಜೊತೆ ಇದ್ದಾವೆ.
ಮೂರು ಜೊತೆನಾ?
ಒಂದು ಕಸಿ ಮಾಡ್ರವು ಇನ್ನು ಎರಡು ಜೊತೆ, ಎರಡೂವರೆ ಜೊತೆ ಇದ್ದಾವೆ, ಮೂರು ಜೊತೆ.
ಹಾಂ, ಬೀಜದವ್ರು ಇದೆಯಾ?
ಒಂದು ಬೀಜದೋರಿದೆ. ಹಾಂ,
ಹಾಂ. ಇವತ್ತು ಫುಲ್ಲು ಜಾತ್ರೆನಾ?
ಫುಲ್ಲು ಜಾತ್ರೆ ತುಂಬ ತುಂಬ ಜಾತ್ರೆ ನಾಳೆ ಆಗುತ್ತೆ ಸರ್.
ಫುಲ್ ತುಂಬ ಜಾತ್ರೆನಾ? ಹಾಂ, ಇನ್ನೂ ಹಂಗಾರೆ ಇನ್ನೂ ಬರಬೇಕು.
ಇನ್ನೂ ಮಸ್ತ ಬರುತ್ತೆ ಸರ್.
ಹಾಂ, ಎಲ್ಲ ಹಸು ಎಲ್ಲ ಬರ್ತಿದ್ದಾವೆ.
ಎಲ್ಲಣ್ಣ ನಿಮ್ಮದು? ಅಲ್ಲಿದ್ದಾವ. ಹಾಂ ಹಾಂ
ಸರ್ ನಿನ್ನೆ ಎಲ್ಲ ವಿಡಿಯೋ ಮಾಡಿದ್ರಾ?
ಹಾಂ ಹ್ಞೂ, ನೆನ್ನೆ ಮಾಡಿದ್ವಿ.
ನಿನ್ನೆನೂ ಇದಾಯ್ತು. ಹಾಂ
ಕತ್ಲಾಗ್ಬಿಡ್ತು ಅಲ್ಲೇ.
ಹಾಂ
ಎಲ್ರಿ ನಿಮ್ಮವು? ಅವ
ಹಾಂ ಮಲಗಿರವು ಇವು. ಓರಿ ಹಿಂದೆ ಓರಿ
ಹಾಂ ಹಾಂ ನಿಮ್ಮ ರಾಜೇಶ್ ಬಂದಿಲ್ವಾ?
ಇನ್ನೂ ಬಂದಿಲ್ಲ ಅವನು.
ಹಾಂ ಹಾಂ ಹೌದೇ?
ಇವಾಗ ಮೀನು ಬರ್ಬೋದು.
ಹಾಂ ಹಾಂ ಇಲ್ಲೇ ನಾವೊಂದೂರ.
ಎಲ್ಲ ಬೀಜದವ್ರಿದ್ದು.
ಹ್ಞೂ ಅದೇ ಜಾಗ
ಹಾಂ ಹಾಂ
ಇದೇನಾ?
ಸರ್.
ಹ್ಞೂ.
ನಿಮ್ದು ಯಾವ ಯೂಟ್ಯೂಬರ್ ಸರ್?
ಎಷ್ಟಲ್ಲಣ್ಣ? ಹಾಂ ಹ್ಞೂ, ಯೂಟ್ಯೂಬ್ Ravindra Kannada Channel ಅಂತ.
ಯೂಟ್ಯೂಬರಾ? ಯಾವುದು ನಿಮ್ಮದು? ಹಾಂ ಹಾಂ ತುಮಕೂರಾ?
ಹ್ಞೂ ಹ್ಞೂ. ಎಷ್ಟಲ್ಲು?
ನಾಲ್ಕಲ್ಲು.
ನಾಲ್ಕಲ್ಲು. ನಿಮ್ಮ ಹೆಸರು?
ಸಿದ್ಧಗಂಗೆ ತೋಂಕೆರೆ ಹತ್ರ ಸೂರ್ಯನಹಳ್ಳಿ.
ಯಾವ ಊರು? ಓ, ನೋಡಿದ್ದೀನಿ ಹೇಳ್ರಿ. ಹ್ಞೂ, ಸೂರ್ಯನಹಳ್ಳಿ, ತವನ್ಕೆರೆ ಆ ಕಡೆ ಒಂಚೂರು. ಹ್ಞೂ, ನಾಲ್ಕಲ್ಲ. ಎಷ್ಟು ಬೆಲೆ ಹೇಳ್ತೀರಾ?
ಒಂದೂವರೆ ಒಂದೂವರೆ ಲಕ್ಷ.
ಒಂದೂವರೆನಾ? ಹಾಂ, ಬಿಡ್ತೀರಾ ಒಂಚೂರು?
ಹಾಂ ಬಿಡ್ತೀವಿ.
ಬಿಡಿ ನೋಡೋಣ.
ಹಾಂ ಹೇ
ಅಷ್ಟು ಫಾಸ್ಟಾಗಿ ಹೋದರೆ.
ಹೌದು ಹೌದು, ಮುಂದೆ ಹೋಗಿ
ಹಾಂ, ಬನ್ನಿ. ಹಾಂ, ಬನ್ನಿ ವಾಪಸ್
ಮುಂದೆ ಮುಂದೆ ಹೋಗಿ.
ಬನ್ನಿ ಬನ್ನಿ. ಕಾಣುತ್ತೆ ಕಾಣುತ್ತೆ, ಬನ್ನಿ.
ಇವರ ಬಂದಿಲ್ಲ ಓರಿ ಹಿಡ್ದನಹಳ್ಳಿ ವೀರಣ್ಣ.
ನಂಬರ್ ಆಯ್ತಾ ನಿಮ್ಮದು?
ಹಾಂ ನಮ್ಮ ಹುಡ್ಗಂದು ಐತೆ.
ನಿಮ್ಮ ಯಾರು ಅವ್ರು, ನಿಮ್ಮ ಮಗನ? ಹ್ಞೂ, ನಂಬರ್ ಹೇಳ್ರಿ.
Nine double eight zero six one five double four eight.
ಹಾಂ, ಹೌದಾ?
ಹ್ಞೂ ಸರಿ
ಬೇರೆ ಇವೇನಾ?
ಸರ್ ಇನ್ನೂ ಹೊಲಿಕ್ಕಿಲ್ಲ ಇವು.
ಅಲ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಎರಡು ಮೂವತ್ತು ಹೇಳ್ತಾ ಇದ್ವಿ.
ಬೆಲೆ ಎಷ್ಟು ಹೇಳ್ತೀರಾ? ಎರಡು ಮೂವತ್ತು. ಇವು
ಅವು ಎರಡೂವರೆ ಹೇಳ್ತಾ ಇದ್ದೀವಿ ಸರ್.
ಎಬ್ಬರ್ಸಿ ನೋಡೋಣ. ಇನ್ನೂ ಅಲ್ಲಾಗಿಲ್ಲ ಇವು.
ಇವು ಎರಡಲ್ಲ ಒಂದನ್ನ ಅಲ್ಲಿಕ್ಕಿಲ್ಲ ಸರ್.
ಇವೆಲ್ಲ ಇವ ಅಲ್ಲಾಗಿದ್ದಾವೆ ಇವು, ಅವಾಗಿಲ್ಲ.
ಇವೆಲ್ಲ ಅವೇ ಆಗಿಲ್ವಾ?
ಅವೇ ಆಗಿಲ್ಲ, ಇವು ಎರಡಲ್ಲು.
ಅವೇ ದೊಡ್ಡದಾಗಿ ಕಾಣುತ್ತಲ್ಲ.
ಹ್ಞೂ
ಇನ್ನೊಬ್ರು ಇನ್ನೊಬ್ರು ಯಾರೋ ಒಬ್ರು ಇದ್ದರು ಸೂರ್ಯನಹಳ್ಳಿಗೆ ಬೀಜದವ್ರಿಗೆ ಕಟ್ಟೋರು,
ಹಾಂ, ಅವ್ರು ಇನ್ನೂ ಬಂದಿಲ್ಲ.
ನಂದೀಶ್ ಅಣ್ಣ
ನಂದೀಶ್ ಅಣ್ಣ ಅಂತ. ಹಾಂ, ನೀವು ನೀವು ಇದೇ ವರ್ಷನಾ?
ಬಂದಿಲ್ಲ. ಅವ ಇಲ್ಲ, ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದ ಕೊಡ್ತೀವಿ.
ಇಲ್ಲ ಇಲ್ಲ, ಮುಂಚೆಯಿಂದ
ಹೌದಾ? ಹಾಂ, ಮತ್ತು ಬಂದಿದ್ನಲ್ಲ ಒಂದು ಸರಿ, ಯಾರು ಹೇಳಿಲ್ಲ. ಹ್ಞೂ, ಹಾಂ, ಫಸ್ಟ್ನೇ
ಹೌದಾ, ಫಸ್ಟ್ನೇ ಮನೆ ನಮ್ಮದು.
ಫಸ್ಟ್
ಮನೆ.
ಹಾಂ,
ಬಾಳೆಗಿಡ ಎಲ್ಲ ಇದಾವಲ್ಲ ಫಸ್ಟ್ ಮನೆ,
ಹಾಂ ಹಾಂ ಹಾಂ,
ಅದೇ ಮನೆ.
ಅಲ್ಲೇ ಓರಿ ಕಟ್ಟೋದು ನಾವು.
ಹೌದಾ? ಸರಿ, ಈ ಸರಿ ಯಾವಾಗನ ಬಂದಾಗ ಬರ್ತೀನಿ ಬಿಡಿ.
ಅವು ಇನ್ನೂ ಅಲ್ಲಾಗಿಲ್ಲ.
ಹ್ಞೂ, ಯಾವ ಅವು ಆಗಿಲ್ಲ.
ಕರುನಾಡ ಕ್ರಿಯೇಷನ್ ಅವರು ಬರ್ತಾರೆ, ಅವರು ಎಲ್ಲ ಬರ್ತಾ ಇರ್ತಾರೆ.
ಹಾಂ, ಹ್ಞೂ
ಅದು ನಮ್ಮದು ಕರು.
ಹಾಂ.
ಇವು ಎರಡು ಜೊತೆನಾ?
ಹ್ಞೂ.